ಎಲ್ಲರಿಗೂ ನಮಸ್ತೆ, welcome to my YouTube channel. ಇವತ್ತು ನಾವು ಬೆಂಗಳೂರಿಂದ ರಾಮೇಶ್ವರಂ ಕನ್ಯಾಕುಮಾರಿಗೆ ಟ್ರಿಪ್ ಹೊರಟಿದ್ದೀವಿ. ಸೊ ರಜಾ ಇದೆ ಅಂದಾಗ ರಾಮೇಶ್ವರಂ ಕನ್ಯಾಕುಮಾರಿ ಸೈಡ್ ಟ್ರಿಪ್ ಹೋಗಬೇಕಂದ್ರೆ ಬೆಂಗಳೂರಿಂದ ತುಂಬಾ ಲಾಂಗ್ ಜರ್ನಿ ಆಗುತ್ತೆ. ಆಲ್ಮೋಸ್ಟ್ 588 ಕಿಲೋಮೀಟರ್ಸ್ ಆಗುತ್ತೆ, ಅರೌಂಡ್ 11 ಅವರ್ಸ್ ಜರ್ನಿ ಆಗುತ್ತೆ. ಕಾರಲ್ಲಿ ಕಂಟಿನ್ಯೂಸ್ ಜರ್ನಿ ಮಾಡೋಕ್ಕಾಗಲ್ಲ ಅಂದರೆ ಮಿಡಲಲ್ಲಿ ಎಲ್ಲರೂ ಸ್ಟೇ ಆಗಬೇಕು ಅಂದರೆ ಮಧುರೈ ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಸೊ ಮಧುರೈಯಲ್ಲಿ ಯಾವ್ಯಾವ ಪ್ಲೇಸಸ್ನ ನೋಡ್ಕೊಂಡು ಹೋಗ್ಬೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಇಲ್ಲಿ ತುಂಬ ಕಮ್ಮಿ ಪ್ರೈಸಲ್ಲಿ, ಅಫೋರ್ಡಬಲ್ ಪ್ರೈಸಲ್ಲಿ ಸಿಟಿ ಮಧ್ಯದಲ್ಲಿರೋಂಥ ಹೋಟೆಲ್ನು ತೋರಿಸ್ತಾ ಇದ್ದೀನಿ. ನಾವು ಉಳ್ಕೊಂಡಿದ್ದಂಥ ಹೋಟೆಲ್ಲು ಹೋಟೆಲ್ ವಿಜಯ್ ಅಂತ. ಸೊ ಇಲ್ಲಿ ಕಾರ್ ಪಾರ್ಕಿಂಗ್ ಸ್ಪೇಸು ಇದೆ. 4 ಫ್ಲೋರ್ ಇರೋಂಥ ಬಿಲ್ಡಿಂಗು. ಸೊ ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ಕೀ ಅವ್ರ ಹತ್ರನೇ ಕೊಡಬೇಕಾಗತ್ತೆ. ಸೊ ಸೇಫ್ಟಿ ವೈಸ್ ಏನೂ ತೊಂದರೆ ಇಲ್ಲ. ಎಲ್ಲ ಕಡೆನೂ CC camera ಹಾಕಿರ್ತಾರೆ. ಸೊ ಹಾಗೆ ಸೆಕ್ಯೂರಿಟಿ ಗಾರ್ಡು ಸಹ ಇರ್ತಾರೆ, ಏನೂ ಪ್ರಾಬ್ಲಮ್ ಇರೋದಿಲ್ಲ. ಇಲ್ಲಿ AC ಹಾಗೆ ನಾನ್ AC ಎರಡೂ ರೂಮ್ಸು ಅವೈಲಬಲ್ ಇದೆ. ನೀವು ನೋಡ್ತಾ ಇರ್ಬೋದು. ಸೊ ಸಿಂಗಲ್ ರೂಮಲ್ಲಿ ಮಿರರು, 2 ಚೇರು, ಹಾಗೆ ಇಲ್ಲಿ ಕಿಟಿಗೆಗೆ ಮೆಶ್ ಹಾಕಿದ್ದಾರೆ. ಸೊ ಸೊಳ್ಳೆ ಬರಬಾರ್ದು ಅಂದ್ಬಿಟ್ಟು. ಹಾಗೆ ವಾರ್ಡ್ರೂಫ್ ಕೊಟ್ಟಿದ್ದಾರೆ ಸ್ಟೋರೇಜ್ಗೆ. ರೂಮ್ಸು ಹಾಗೆ ಬಾತ್ರೂಮ್ ಎಲ್ಲ ತುಂಬ ಕ್ಲೀನಾಗಿತ್ತು. ಇಲ್ಲಿಂದ ನಾವು ಹೋಗಿದ್ದು ದೇವಸ್ಥಾನಕ್ಕೆ. ನಾವು ಉಳ್ಕೊಂಡಿದ್ದ ಹೋಟೆಲಿಂದ ಒಂದು 5 ಮಿನಿಟ್ಸ್ ಜರ್ನಿ ಆಗುತ್ತೆ. ಅಂದರೆ ನೀವು ವಾಕ್ ಬರ್ತೀನಿ ಅಂದರೆ, ಅಥವಾ ಕಾರಲ್ಲಿ ಬರ್ತೀನಿ ಅಂದರೆ ಕಾರ್ ಪಾರ್ಕಿಂಗ್ ಇದೆ, ಅದಕ್ಕೆ ಎಕ್ಸ್ಟ್ರಾ 100 ರುಪೀಸ್ ಪೇ ಮಾಡಬೇಕಾಗತ್ತೆ ನೀವು. ಇದು ಪೆರುಮಾಳ್ ಟೆಂಪಲ್ ಅಂದ್ಬಿಟ್ಟು ಇಲ್ಲೂ ವಿಷ್ಣು ಟೆಂಪಲ್ ಇದೆ, ಹಾಗೆ ವಿಷ್ಣು ದೇವರು ಹಾಗೆ ಮಹಾಲಕ್ಷ್ಮಿ ದೇವರಿದೆ. ತುಂಬ ಹಳೇ ಕಾಲದ ದೇವಸ್ಥಾನ ಇದು. ಮಧುರೈಯಲ್ಲಿ ಫೇಮಸ್ ಅಂದರೆ ದೇವಸ್ಥಾನಗಳೇ. ಪೆರುಮಾಳ್ ಟೆಂಪಲ್ ಆಗಿರ್ಬೋದು ಅಥವಾ ಮೀನಾಕ್ಷಿ ಅಮ್ಮನವರ ಟೆಂಪಲ್ ಆಗಿರ್ಬೋದು, ತುಂಬ ಫೇಮಸ್ ಇದೆ ಇಲ್ಲಿ ದೇವಸ್ಥಾನಗಳು. ಈ ಟೆಂಪಲಿಂದ ಮಧುರೈ ಮೀನಾಕ್ಷಿ ಟೆಂಪಲ್ಗೆ ಹೋದ್ವಿ. ಸೊ ಇಲ್ಲಿಂದ ಇಲ್ಲಿಗೆ ಒಂದು 10 ಮಿನಿಟ್ಸ್ ವಾಕಬಲ್ ಆದರೆ 10 ಮಿನಿಟ್ಸ್ ಆಗುತ್ತೆ. ನೀವು ಆಟೋದಲ್ಲಿ ಹೋಗ್ತೀನಿ ಅಂದರೂ ಹೋಗ್ಬೋದು, ಬಟ್ ಆದರೆ ತುಂಬ ಹತ್ತಿರದವರೆಗೂ, ದೇವಸ್ಥಾನದ ಹತ್ತಿರದವರೆಗೂ ಕರ್ಕೊಂಡು ಹೋಗೋದಿಲ್ಲ, ಸ್ವಲ್ಪ ದೂರದಲ್ಲೇ ಬಿಡ್ತಾರೆ. ಹಾಗೆ ಇಲ್ಲಿ ಮೀನಾಕ್ಷಿ ಟೆಂಪಲ್ಗೆ ಹೋಗಬೇಕಾದ್ರೆ ಮೊಬೈಲ್ ಯಾವುದೇ ರೀತಿ ಅಲೋ ಮಾಡಲ್ಲ. ನೀವು ಮೊಬೈಲ್ನ ಅಲ್ಲೇ ಲಾಕರಲ್ಲಿ ಇಟ್ಬಿಟ್ಟು ಹೋಗಬೇಕಾಗತ್ತೆ. ಲಾಕರ್ಗೆ ಆಲ್ಮೋಸ್ಟ್ ಒಂದು ಫೋನ್ಗೆ 5 ರುಪೀಸ್ ಆ ಥರ ಚಾರ್ಜ್ ಮಾಡ್ತಾರೆ. ಸೊ ಟೆಂಪಲ್ ತುಂಬಾ ದೊಡ್ಡದಿದೆ. ಆಲ್ಮೋಸ್ಟ್ ನಿಮಗೆ ಒಂದು 2 ಅವರ್ಸ್ ಆಗುತ್ತೆ ಟೆಂಪಲಿಂದ ಹೊರಗೆ ಬರೋದಕ್ಕೆ. ಸೊ ನಾವು ಮೀನಾಕ್ಷಿ ಟೆಂಪಲ್ನ ನೋಡಿಕೊಂಡು ರಾತ್ರಿ ಸ್ಟೇ ಆಗಿ next day morning Tirumalai Nayakar palace ಅಂದ್ಬಿಟ್ಟು. ಸೊ ಇದು ಮೋಸ್ಟ್ ಐಕಾನಿಕ್ ಪ್ಲೇಸ್ ಅಂತಲೇ ಹೇಳ್ಬೋದು ಮಧುರೈಯಲ್ಲಿ. ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ಹಾಗೆ ನಿಮಗೆ ಇಲ್ಲಿ ಅಡಲ್ಟ್ಸ್ಗೆ 10 ರುಪೀಸ್ ಚಾರ್ಜ್ ಮಾಡ್ತಾರೆ, ಹಾಗೆ ಚಿಲ್ಡ್ರನ್ಸ್ಗೆ 5 ರುಪೀಸ್ ಚಾರ್ಜ್ ಮಾಡ್ತಾರೆ.
ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆ ಫೋಟೋ ಶೂಟ್ಗಂತೂ ತುಂಬಾ ಚೆನ್ನಾಗಿದೆ. ನೀವೇನಾದರೂ ಕ್ಯಾಮ್ರಾ ತಂದುಬಿಟ್ಟು ಫೋಟೋಸ್ ತೆಗಿತೀನಿ ಅಂತಂದರೆ ನಿಮಗೆ 30 ರುಪೀಸ್ ಆ ಥರ ಚಾರ್ಜ್ ಮಾಡ್ತಾರೆ ಸೊ ಕ್ಯಾಮ್ರಾಗೆ. ಹಾಗೆ ವೀಡಿಯೋ ಶೂಟ್ ಮಾಡ್ತೀನಿ ಅಂದರೆ ಸೊ ಅದಕ್ಕೂ ಪ್ರೈಸ್ ಇದೆ, ಅಮೌಂಟು 100 ರುಪೀಸ್ ಅಂತ ಚಾರ್ಜ್ ಮಾಡ್ತಾರೆ. ನೀವು ಮೊಬೈಲಲ್ಲೇ ಫೋಟೋ ತಕ್ಕೊಳೋದಾದರೆ ಅಲೋ ಮಾಡ್ತಾರೆ. ತುಂಬಾ ಚೆನ್ನಾಗಿದೆ ಇದು ಪ್ಯಾಲೇಸು. ಒಂದು ಹಾಫ್ ಆನ್ ಅವರಿಂದ 1 ಅವರ್ ಟೈಮ್ ಸ್ಪೆಂಡ್ ಮಾಡ್ಬೋದು ಈ ಪ್ಯಾಲೇಸಲ್ಲಿ. ಎವ್ರಿ ಡೇ ಈವ್ನಿಂಗು ನಿಮಗೆ ಸೌಂಡ್ ಹಾಗೆ ಲೈಟ್ ಶೋ ನಡೆಯುತ್ತೆ. ಸೊ 6ಇಂದ ಸ್ಟಾರ್ಟ್ ಆಗುತ್ತೆ, 6 to 7ವರೆಗೂ. ಬಟ್ ನಿಮಗೆ ಈ ಮಹಲ್ ವಿಸಿಟ್ ಮಾಡಬೇಕಂದ್ರೆ ಸೊ 9 AM to 5 PM ಅಷ್ಟೇ. ಸೊ 5 PMಗೆ ಕ್ಲೋಸ್ ಆಗುತ್ತೆ. ಹಾಗೆ 6ಇಂದ ನಿಮಗೆ ಲೈಟ್ ಶೋ ನಡೆಯುತ್ತೆ. ಸೊ ಅದಕ್ಕೆ ಎಕ್ಸ್ಟ್ರಾ ಚಾರ್ಜ್ ಕೊಡಬೇಕಾಗತ್ತೆ. ಈ ನಾಯಕರ್ ಮಹಲ್ಲು 17ನೇ ಶತಮಾನದಲ್ಲಿ ಕಟ್ಟಿಸಿರುವಂಥ ಮಹಲ್ ಇದು. ನೀವು ನೋಡ್ತಾ ಇರ್ಬೋದು ಎಷ್ಟು ದೊಡ್ಡ ದೊಡ್ಡ ಪಿಲ್ಲರ್ಸ್ಗಳೆಲ್ಲ ಇದೆ ಅಂದ್ಬಿಟ್ಟು. ಇದು ಆಲ್ಮೋಸ್ಟ್ 248 ಪಿಲ್ಲರ್ಸ್ ಇದೆ ಈ ಅರಮನೆಯಲ್ಲಿ. ಒಂದೊಂದು ಪಿಲ್ಲರು ಸಹ 82 ಫೀಟ್ ಹೈಟ್ ಇದೆ. ಹಾಗೆ 12 ಫೀಟ್ ಅಗಲ ಬರುತ್ತೆ. ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಹಾಗೆ ಫೋಟೋಶೂಟ್ಗೆ ಅಂದ್ರೂ ಬೆಸ್ಟ್ ಪ್ಲೇಸ್ ಅಂತಲೂ ಹೇಳ್ಬೋದು. ಈ ಮದುವೆಗೆಲ್ಲ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಮಾಡಿಸ್ತಾರಲ್ವ, ಸೊ ತುಂಬಾ ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಮೀನಾಕ್ಷಿ ಟೆಂಪಲ್ಲು, ಪೆರುಮಾಳ್ ಟೆಂಪಲ್ ಆಗಿರ್ಬೋದು, ಮಹಲ್ ಆಗಿರ್ಬೋದು, ಎಲ್ಲದು ಹತ್ರ ಡಿಸ್ಟೆನ್ಸಲ್ಲೇ ಇದೆ. ತುಂಬ ಫಾರ್ ಡಿಸ್ಟೆನ್ಸ್ ಅನ್ನೋ ಥರ ಏನಿಲ್ಲ, ಎಲ್ಲ 5-10 ಮಿನಿಟ್ಸ್ ಡಿಸ್ಟೆನ್ಸ್ ಅಷ್ಟೇ. ಹಾಗೆ ಮಧುರೈಗೆ ಬಂದಾಗ ಈ ಪ್ಲೇಸಸ್ನ ವಿಸಿಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಮುಂದೆ ಬಂದರೆ ಮಾರಿಯಮ್ಮನ ಕೋವಿಲ್ ತೆಪ್ಪಾಕುಲಂ ಅಂದ್ಬಿಟ್ಟು ಇದು ದೇವಸ್ಥಾನ. ರೋಡ್ ಸೈಡಲ್ಲಿದೆ ಈ ದೇವಸ್ಥಾನ. ಸೊ 24/7 ಓಪನ್ ಇರುತ್ತೆ. ಈ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ಬೋಟಲ್ಲಿ ಹೋಗಬೇಕು. ನಿಮಗೆ ನೋಡ್ತಾ ಇರ್ಬೋದು, ಸೊ ಅಲ್ಲಿ ಬೋಟ್ ಕಾಣಿಸ್ತಾ ಇದೆ. ಸಣ್ಣ ಸಣ್ಣ ಬೋಟ್ ಇರುತ್ತೆ, ಅದರಲ್ಲಿ ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಆದಷ್ಟು ಬಿಸಿಲಲ್ಲಿ ಹೋಗೋದಕ್ಕಿಂತ ಈವ್ನಿಂಗ್ ಟೈಮ್ ವಿಸಿಟ್ ಮಾಡೋದಕ್ಕೆ ಪ್ಲ್ಯಾನ್ ಮಾಡಿ. ಮಧುರೈಗೆ ಬಂದಾಗ ಈ 4 ಪ್ಲೇಸ್ನ ವಿಸಿಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಹೋಟೆಲ್ ವಿಜಯ್ದು ಅಮೌಂಟ್ ಎಷ್ಟಾಗಿದೆ ಅಂದರೆ 1300 to 1600 ಆಗುತ್ತೆ, depends on the season. So ನಾನು ಕೊಟ್ಟಿರೋ ಈ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ. ಹಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.